ಅಂಚೆ ಇಲಾಖೆ ಇಂದಿನಿಂದ ಆರಂಭಿಸಿರುವ ಜ್ಞಾನ ಪೋಸ್ಟ್ ಸೇವೆಗೆ ಅಂಚೆ ಇಲಾಖೆಯ ವರಿಷ್ಠ ಅಂಚೆ ಅಧೀಕ್ಷಕರಾದ ಸೂರ್ಯ ಯು ಅವರು ರಾಜಾಜಿನಗರದ ಅಂಚೆ ಕಚೇರಿಯಲ್ಲಿ ಚಾಲನೆ ನೀಡಿದರು. ವಿವಿಧ ಪುಸ್ತಕ ಮಳಿಗೆಗಳ ಮಾಲೀಕರು, ಪ್ರಕಾಶಕರು ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ದೇಶದಾದ್ಯಂತ ಶೈಕ್ಷಣಿಕ, ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಪುಸ್ತಕಗಳ ಸಾಗಾಣಿಕೆ ಮತ್ತು ವಿತರಣೆಯನ್ನು ಸರಳೀಕರಣಗೊಳಿಸುವ ಉದ್ದೇಶದಿಂದ ಜ್ಞಾನ ಪೋಸ್ಟ್ ಸೇವೆಯನ್ನು ಆರಂಭಿಸಲಾಗಿದೆ. ಇದು ಎಲ್ಲ ಅಂಚೆ ಕಚೇರಿಗಳಲ್ಲೂ ಇಂದಿನಿಂದ ಲಭ್ಯವಿದೆ. ದೂರ ಹಾಗೂ ಸೇವಾ ವಂಚಿತ ಪ್ರದೇಶಗಳಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಪುಸ್ತಕಗಳನ್ನು ತಲುಪಿಸಲು ಈ ಸೇವೆಯನ್ನು ಅನುಷ್ಠಾನಕ್ಕೆ ತರಲಾಗುತ್ತಿದೆ. ಈ ಹಿಂದೆ ಚಾಲ್ತಿಯಲ್ಲಿದ್ದ ಬುಕ್ ಪೋಸ್ಟ್ ಸ್ಥಗಿತಗೊಂಡ ಕಾರಣ ನೂತನ ಸೇವೆ ಆರಂಭಗೊಂಡಿದೆ.
ಕಾಂಪಿಟೇಷನ್ ಎಕ್ಸಾಮ್ ಪಬ್ಲಿಕೇಶನಿಂದ ಬಂದಿದ್ದೀನಿ.
ದೂರದರ್ಶನದೊಂದಿಗೆ ವಿದ್ಯಾರ್ಥಿ ಲಕ್ಷ್ಮೀಕಾಂತ್, ಅಂಚೆ ಇಲಾಖೆಯ ಸೇವೆ ಬುಕ್ ಪೋಸ್ಟ್ ಸ್ಥಗಿತಗೊಂಡಿದ್ದರಿಂದ ವಿದ್ಯಾರ್ಥಿಗಳಿಗೆ ಹೆಚ್ಚು ಅನಾನುಕೂಲವಾಗುತ್ತಿತ್ತು.
ಈಗ ಮುಂಚೆ ಬುಕ್ ಪೋಸ್ಟು 3 ಮಂತ್ಸಿಂದ ಬುಕ್ ಪೋಸ್ಟ್ ಕ್ಯಾನ್ಸಲ್ ಆಗಿತ್ತು. ಅದರಿಂದ ಸ್ಟೂಡೆಂಟ್ಸಿಗೆ ಪ್ರಾಬ್ಲಮ್ಸ್ ಭಾಳ ಆಗಿತ್ತು.
ಜ್ಞಾನ ಪೋಸ್ಟ್ನಿಂದ ಹೆಚ್ಚು ಅನುಕೂಲವಾಗಲಿದೆ ಎಂದು ಧನ್ಯವಾದ ಅರ್ಪಿಸಿದರು.
ಈಗ ಕ್ಯಾನ್ಸಲ್ ಪ್ರಾರಂಭ ಮಾಡೋದ್ರಿಂದ ಸ್ಟೂಡೆಂಟ್ಸಿಗೆ ಒಳ್ಳೆಯ ಹೆಲ್ಪ್ ಆಗುತ್ತೆ. ಭಾಳ ಕಮ್ಮಿ ರೇಟಿಗೆ ಪೋಸ್ಟ್ ಹೋಗೋದಕ್ಕೆ ಸ್ಟೂಡೆಂಟ್ಸಿಗೆ ಭಾಳ ಹೆಲ್ಪ್ ಆಗುತ್ತೆ. Thank you for the service.
ಪುಸ್ತಕ ಮಳಿಗೆಯ ಪರಶುರಾಮ್ ಜ್ಞಾನ ಪೋಸ್ಟ್ ಸೇವೆಯಿಂದ ಪುಸ್ತಕ ಮಳಿಗೆ ಮಾಲೀಕರು, ಪ್ರಕಾಶಕರು, ವಿದ್ಯಾರ್ಥಿಗಳು ಸೇರಿದಂತೆ ಹೆಚ್ಚಿನ ಮಂದಿಗೆ ಅನುಕೂಲವಾಗಲಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಬುಕ್ ಪೋಸ್ಟ್ ವ್ಯವಸ್ಥೆ ಚೇಂಜ್ ಆದಾಗಿಂದ ಏನಂದರೆ, ಮುಂಚೆ ಬುಕ್ಕಿಗೆ 3 ಮಂತ್ಸ್ 40 ರುಪೀಸ್ posting charge ಇರೋದು. ಸ್ವಲ್ಪ ಅದು ತೊಂದರೆ ಅನ್ನೋದು ಮತ್ತು ಸಾರ್ವಜನಿಕರಿಗೆ ಅದು ತೊಂದರೆ ಥರ ಆಗ್ತಾಯಿತ್ತು. ಈ ಅನಾನುಕೂಲನ ತಪ್ಪಿಸಿದಂತಹ ಇಲಾಖೆಗಳಿಗೆ ಮತ್ತು ಈ ಒಂದು ಸಿಬ್ಬಂದಿ ವರ್ಗಕ್ಕೆ ಎಲ್ರಿಗೂ thanks ಹೇಳ್ತಾ, ಸಾರ್ವಜನಿಕರಿಗೆ ಸಹಾಯ ಆಗಲಿ, ಹೆಚ್ಚಿನ ಸಾಹಿತ್ಯಾಸಕ್ತರು ಕೊಳ್ಳುವಂತಾಗಲಿ ಅಂತ ಹೇಳ್ತಾ.
ಅಂಚೆ ಅಧೀಕ್ಷಕರಾದ ಸೂರ್ಯ ಯು ಇಂದಿನಿಂದ ಜ್ಞಾನ ಪೋಸ್ಟ್ ಆರಂಭವಾಗಿದ್ದು ಕಡಿಮೆ ದರದಲ್ಲಿ ಪುಸ್ತಕಗಳನ್ನು ರವಾನೆ ಮಾಡಲು ಸಹಾಯವಾಗಲಿದೆ. ಯೋಜನೆ ಯಶಸ್ಸಿಗೆ ಪ್ರಕಾಶಕರ ನೆರವು ಅಗತ್ಯ ಎಂದರು.
And earlier in Book Post project, it was not traceable. This Gyan Post is traceable. So you can be assured that it gets delivered and you can easily track right from booking to delivery.